ಯಾವ್ದೋ ಊರ್ಲಿ ಮಾತೆತ್ತಿದ್ರೆ ಒಬ್ಬ ಶಿವ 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 ಅಂತಿದ್ದಂತೆ. ಕೂತಿದ್ರು ಶಿವ, ನಿಂತಿದ್ರು ಶಿವ, ಎಂಟಿ ಒಂದು ಮಾತಾಡ್ತಿದ್ರು ಶಿವ, ಹೊಲಕ್ಕೋಯ್ತಿದ್ರು ಶಿವ, ಮನಕ್ ಬರ್ತಿದ್ರು ಶಿವ. ದಿನಕ್ಕ ಒಂದ್ ನೂರ ಐವ ಒಂದು ಒಂದೂವರೆ ಸಾವಿರ ಎರಡ್ ಸಾವಿರ ಶಿವನ ಆಳದ ಮಾಡ್ಬಿಡ್ತಿದ್ದ. ಆ ಊರ್ಲಿ ಅವನ್ನ ಬೇರ್ಗನ್ ಶಿವ ಅಂತ ಕರಿತಿದ್ರು. ಒಂಥರ ಬೇರ್ಗನ್ ಕಡದೆ ಅವನಿಗೆ ಅಂತ ಮಾತು. ಏನಪ್ಪಾ ನೀನ್ ಎಷ್ಟ್ ಚೆನ್ನಾಗಿ ಅದೇನೋ ಹುಷಾರಿಲ್ಲ ಅಂತಿರ್ಲ, ಚೆನ್ನಾಗಿದ್ದಾಳೆಯ?
ಹಾ ಶಿವ ಅಂತ ಚೆನ್ನಾಗಳ ಕಣ.
ಇದೇ ಇತ್ತಾಗ ಹೋಗಿದೆ,
ಏ ಶಿವ ಅಂತ ಇಲ್ಲೇ ಹೋಗಿದೆ ಕಣ ಅಂಗಡಿ.
ಅದೇನೋ ಲಾಟ್ರಿ ಹೊಡಿತಂತ.
ಏ ಶಿವ ಅಂತ ಹೊಡಿತು ಏನೋ.
ದಿನಕ್ಕೆ ಅದ್ ಎಷ್ಟ್ ಸಾರಿ ಶಿವ ಅಂತಿದ್ನ ಗೊತ್ತಿಲ್ಲ ಅವನಿಗೆ. ಮಾತುಗೂ ಶಿವನ್ ಸೇರ್ಸ್ಕಡೆ ಮಾತಾಡ್ತಿದ್ದು. ಹೊಸ್ದ ಮದ್ವೆ ಆಗ್ಬಿಟ್ಟಾನ, ಅದ್ ಯಾರು ಹೆಂಗಸ್ರು ಪೀಟಿಂಗ್ ಇಟ್ಬಿಟ್ರ ಅವಳಗ. ಅದೇನತ್ತ ನಿನ್ ಗಂಡ ಹಂಗ್ ಬಡ್ಕತಾನಲ್ಲ ಶಿವ ಶಿವ ಅಂತ ಊರೆಲ್ಲ ಜನ ಆಡ್ಕತಾರ. ಬೇರ್ಗನ್ ಶಿವ ಅಂತ ಕರಿತಾವ್ರ ನೋಡು. ಅದೊಂದ್ ಬಿಟ್ಕೊಂಡ್ರೆ ಇನ್ನೆಲ್ಲ ಪಿವರ್ರಿ ಅವ. ಮೊದ್ಲ ಶಿವ ಅನ್ನೋದ್ ಬಿಡ್ಸು ನೀನು. ತಾಳು ಹೊಸ್ತ ಮದ್ವೆ ಆಗಿದ್ದೇನೆ ಬಿಟ್ರು ಬಿಡ್ಬೋದು ಅಂತ ಹೇಳು ರೀ. ರೀ
ಏನೇ
ಜನ ಎಲ್ಲ ಆಡ್ಕತಾವ್ರೆ, ದಯವಿಟ್ಟು ಶಿವ ಅನ್ನೋದು ಬಿಟ್ಬಿಡ್ರಿ.
ಲೇ ಶಿವ ಅನ್ನಲೇ.
ನೋಡಿ, ನಾ ಚಿನ್ನ ಮಾಡಿಸಿ ಅಂತ ಕೇಳಲ್ಲ, ಆಮೇಲೆ ಪಿಕ್ಚರ್ ಕರ್ಕೋಗಿ ಅಂತ ಕೇಳಲ್ಲ, ದಸರಾ ನೋಡಕ್ ಕರ್ಕೋಗಿ ಅಂತ ಕೇಳಲ್ಲ ರೀ.
ಹ್ಞೂ
ನಾ ಏನೋ ಸೀರೆ ತಕೊಡಿ ಅಂತಾನೂ ಕೇಳಲ್ಲ.
ಮತ್ ಬೇಡ ಬಿಡು.
ದಯವಿಟ್ಟು ಶಿವ ಅನ್ನೋದ್ ಬಿಟ್ಬಿಡ್ರಿ.
ಶಿವ ಅಂತ ನೀನು ಅನ್ನೇ ಬೇಕಾರೆ ಒಳ್ಳೇದಾಯ್ತ. ನೀನು ಶಿವನ
ಬಿಡಲ್ವನ್ರಿ? ಬಿಡಲ್ವೇನ್ರಿ?
ಏ ಶಿವನ ಖಾಲಿ ಬಟ್ಟಿ ಕುಸ.
ಓ, ಇವ ಅವ್ವ ಅಪ್ಪನಿಗೆ ಬಿಡ್ದಿದ್ದವ, ನನಗ್ ಬಿಟ್ಟನ.
ಅದೇನಮ್ಮ ಅಂತ ಸುಮ್ ಪದ ಪದ ಅಂತ
ನಾಯಂತ ಮಗ ಅಂತ ಇನ್ನೂ ಗೊತ್ತಿಲ್ಲ ಇವನಿಗೆ.
ಬಂದಾಳ ಇಲ್ಲಿ.
ಇಲ್ಲ ಶಿವ ಅನ್ನೋದು ಬಿಡಿಸ್ತೀನಿ, ಇಲ್ಲ ಒರಿಜಿನಲ್ ಆಗಿ ಇವನ ಶಿವ ಅನಿಸ್ಬಿಡ್ತೀನಿ. ಕ್ಯಾಣಕ್ಕ ಏನ್ ಮಾಡವಳೆ, ಸ್ಪಾಟ್ ಮಾಡ್ಬಿಟ್ಟು ಸ್ಕೆಚ್ ಹಾಕ್ಬಿಟ್ಟವಳೆ. ಎಂಥ ಸ್ಪಾಟ್ ಮಾಡ್ಗವಳು ಅಂದ್ರೆ ಒಂಬತ್ತು ಬಿಂದಿಗೆಡೆ ಕಡಾಯಿಲಿ ಮಳ್ಳ ಮಳ್ಳ ಮಟ್ಟ ನೀರ್ ಕಾಯಿಸ್ಬಿಟ್ಟವಳೆ. ಎಷ್ಟರ ಮಟ್ಟಕ್ಕೆ ಆದಾದ ಅಂದ್ರೆ ಅಕ್ಕಿ ಹಾಕಿದ್ರೆ ಅನ್ನ ಆಗ್ಬಿಡ್ಬೇಕು, ಆ ರೀತಿ ಗುಳು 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 ಅಂತ ಆದ. ಒಂದು ಕೊಳದಪ್ಪಲಿಗೆ ಇಷ್ಟುದ ಕಡ್ಡಿ ಕಟ್ಕೊಂಬಿಟ್ಟವಳೆ ರೇ.
ಶಿವ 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 ಶಿವ
ಬಾ ಮುಂಡ ಮಗನೇ, ಮಳ್ಳ ನೀರ ಬುಂಡಿಗ ಬಿಟ್ರ ಶಿವ ಅವ್ರವ್ವ ಎಲ್ಲ ಕಂಡು ಬಿಡ್ಬೇಕು. ನೀನ್ ಕಾಣಿಸ್ತೀನಿ ಬಾಯಿಗ ಬಲ ರೀ.
ಏನೇ
ನನ್ನ ಮುತ್ತೈಸ್ತನ ಚೆನ್ನಾಗಿರ್ಲಿ ಅಂತ ಕೇಳ್ಕತೀನಿ, ದಯವಿಟ್ಟು ಶಿವ ಅನ್ನೋದ್ ಬಿಟ್ಬಿಡ್ರಿ.
ಲೇ ಈಗ ನಿನ್ ಪುರಾಣ ಕೇಳಕ್ಕಾಗಲ್ಲ ನಂಗೆ. ಕೆಲ್ಸಗಳವ ಶಿವ ಅಂತ ಒಂದೆರಡು ತಪ್ಪಲ ನೀರ್ ಬಿಡು. ಈಗ ನಾನು ಹೇಳ್ತಾನೆ ಬೇಡ ಈಗ ಶಿವ ಅಂತ ಒಂದೆರಡು ತಪ್ಪಲ.
ಬ್ಯಾಡಿ ಕಣ್ರಿ, ನನ್ನ ಮಾತು ಕೇಳ್ರಿ.
ಏ ಶಿವ ಅಂತ ಒಂದೆರಡು ತಪ್ಪಲ ನೀರ್ ಬಿಡ, ಖಾಲಿ ಬಿಟ್ಟು ಕುಸ ಇಲ್ದಾರೆ ತರದು ಬಿಡ್ತಾನೆ ನಿನಗ.
ಅವಳಾಗು ಮುಂಡ ಮಗನೇ ಅಂತ ತಾಗದಿದ್ದೆ ಒಂದ್ ತಾಪ್ಲಿ ಬುಂಡ ಮೇಲೆ ಬುಟ್ಟ ಬಿಸಿನೀರ ಮಳ್ಳ ನೀರ ಹೆಂಗಿದ್ದು ಹೆಂಗಿದ್ದಲ್ಲ,
ಬೈ ಥೂ ಹಾಳಾದ ಮುಣ್ಣ ಮಗಳ ಶಿವ ಅಂತ ನೀರ್ನು ಕಾಯ್ಸಕ್ ಬಲ್ವಲ್ಲ ನಿನ್ಗ. ನೀರ್ ಹಾಕೋದಿಲ್ವಲ್ಲ ಶಿವ ಅಂತ.
ನೀರು ಕಾದಿಲ್ವಾ?
ಏಯ್ ಕುತ್ಕ ಸುಮ್ನೆ. ಇನ್ನೊಂದೈದಾರು ತಪ್ಪಲ ನೀರ್ ಬಿಡು ಶಿವ ಅಂತ ಒಲೆ
ಗುಳು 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 ಮಳ್ತಾವೆ ನೀರು ಕಾದಿಲ್ಲ ಅಂತವನು ಎತ್ತಿ ರಪ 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 ಒಂಬತ್ ಬಿಂದಿಗೇನು ಊದ.
ಗುಳು ಗುಳು ಅಂತ ಬಾ ಲೇ ಶಿವ ಅಂತ ಫ್ರೆಶ್ ಆಗಿ ಸ್ನಾನ ಆಯ್ತು ಕಣೆ. ಬರ್ಲೇ ನಾನು?
ಇವಳು ಗುಚ್ಚು ಮೊಲ್ಲಾಗ್ರ ಬೆಪ್ಪು ಎಲ್ಲ ಹತ್ಕೊಬಿಡ್ತು. ಅವ ಗುಳು ಗುಳು ಮಳ್ಳ ನೀರ್ ಬಿಟ್ರ ಪ್ರೆಸ್ ಆಗಿ ಸ್ನಾನ ಆಯ್ತು ಅಂತ ಹೋಯ್ತ ಅವನಲ್ಲ ಅಂದದ್ದೇ. ಹೋಯ್ತಿರವನ ಜುಟ್ಟು ಹಿಡ್ಕೊಂಡದೆ ಕೆಡಿ ಕಂಬಿಟ್ಲು ಕೇಳಾಕ. ಪಕ್ಕದಲ್ಲಿ ಒಳಕಲ್ಲಿತ್ತು ಕೆಡಿ ಕಂಬಿಟ್ಟು ಅನ್ಕ ಇತ್ತು ಎತ್ಕೊಬಿಟ್ಟ. ಹನುಮಂತ ಈಗ ಬ್ಯಾಡ ಬ್ಯಾಡ ಎತ್ತಿರ ಅಪ್ಪ ಅಂತ ಹೊಡೆದ್ಬಿಟ್ಲು ಒನ್ಕಲ್ಲಿ.
ಶಿಬ್ಬ ಶಿಬ್ಬ ಶಿಬ್ಬ
ಹೊಡೆದ ಬೇರ್ಸ್ಗ ಹಿಪಿ ಪಾಟ್ ಗಿಪಿ ಪಾಟ್ಗ ಗೋಬಿ ಮಂಚೂರಿ ಕಂಡ್ಯಾಗ ಆಗ್ಬಿಡ್ಬೇಕು ಬುಂಡ. ಅವ್ ಹೊಡೆದಿರೋ ಏಟ್ಗ
ಲೇ ಚಿನ್ನು, ಶಿವ ಅಂತ ಅದ್ ಹೆಂಗ್ ಹೊಡ್ದೆ? ಒಂದ್ ಮೊನ್ನೆಯಿಂದ ಒತ್ತಲ್ಲ ಹೊತ್ಕೊಂಡು ಮಾತ್ರ ತಕೊಂಡ್ರು ಹೋಗಿರ್ಲಿಲ್ಲ ಕಣೆ. ಶಿವ ಅಂತ ಒಂದೇಟಕ್ಕೆ ತಲೆ ಬಿಟ್ಟು ಹೊಟ್ಟೈತಲ್ಲ, ಈ ತಗೊಂಡು ಚಿನ್ನು ಶಿವ ಅಂತ ಬರ್ಲ ನಾನು
ಇವನ್ಗ ಗುಂಡ್ ಕಲ್ಯಾರ ಎತ್ತಾಕ್ಬಿಡ ಅಂದ್ಬಿಟ್ಟು ನೋಡ್ತಾಳ. ರೀ ರೀ
ಏನ ಶಿವ ಅಯ್ಯಪ್ಪ ಶಿವ ಅಂತ ಇವಳು ಮಾತ್ ನಿಂತ ನಿಂತೋಯ್ತಪ್ಪ ಹೊಡೆದ್ಮೇಲೆ. ಏನ್ ಡ್ಯಾನ್ಸ್ ಗೀನ್ಸ್ ಮಾಡ್ತಾವ ಶಿವ ಅಂತ. ಲೇ ಏನ್ ಬಾಯ್ ಬಿಟ್ಟೇಳ?
ಒನ್ಕ
ಹ್ಞೂ ಒನ್ಕ ಹೊಡೆದಿಲ್ಲ ನನ್ಗ ಶಿವ ಅಂತ. ನಿನ್ನ ತೀರ್ಸಕ್ಕೆ ಸಾಯಿಸ್ಬಿಟ್ಟಿದ್ದ ನನಗಂತ ಶಿವ ಅಂತ.
ಚಿನ್ನ ಆಗ್ಬಿಟ್ಟದ ಕಣ್ರಿ ನಿಮ್ಗೆ ಹೊಡೆದು ಒನಕೆ. ಆ ಹೊಡೆದು ಒನಕೆ ಎರಡು ತುಕ್ಕಡ ಆಗ್ಬಿಟ್ಟು ಚಿಂದ ಒನಕ ಆಗ್ಬಿದ್ದದ.
ನೋಡದೆ ಮೇ ಖಾಲಿ ಬಡ್ಡಿ ಕೂಸ ಶಿವ ಅಂದ್ರ ಬೋಯ್ತಿದ್ಯಲ್ಲ ಶಿವ ಅಂತ ಹೆಂಗ್ ಉದ್ರಿಸಿದ್ರು. ಈಗ ಶಿವ ಅಂತ ಅದೇನ್ ಬೇಕು ಮಾಡ್ಸಾಕ ಹೋಗೀಗ ನೋಡ್ದೆ ಹೆಂಗಿದ್ದು
ನಂಗ್ ಗೊತ್ತೇನ್ರಿ ನಿಮ್ ಪವರ್ ಇಷ್ಟದ ಅಂತ.
ಶಿವನ್ ಶಿವನ್ ಪವರ್
ನೋಡಿ, ಇನ್ ಯಾವತ್ತೂ ನಿಮ್ ಕೇಳಲ್ಲ. ಶಿವನ್ನಾರು ಅನ್ನಿ, ಅವ್ರ ಉನ್ನಾರು ಅನ್ನಿ, ನಿಮ್ಮ ಉನ್ನಾರು ಅನ್ನಿ. ನಾ ಏನ್ ಕೇಳ್ದನೇನ್ರಿ ರೀ?
ತಗ
ಈ ಚಿನ್ನ ತೀರೋದ್ಮೇಲೆ ಇನ್ನೊಂದ್ ಇನ್ನೊಂದ್ಸಲಿ ಒನ್ಕ ಹೊಡೆದ್ಬಿಟ್ಟು ಇನ್ನೊಂದ್ಸಲಿ ಶಿವ ಅನ್ಸ್ಬಿಟ್ಟು ಇನ್ನೊಂದ್ಸಲಿ ಚಿನ್ನ ಕೆಡಿಕತೀನಿ.
ಅದೇನ ಶಿವ ಅಂತ ಮಾಡ್ಸಾಕ ಹೋಗು.
ಆಮೇಲೆ ನನ್ನ ತಂಗಿ ಸ್ವಲ್ಪ ಬಡವಿ ನರಸೀಪುರದಲ್ಲಿ ಅವಳ.
ಹಾ ಏ ಕೊಡು ಚಿನ್ನ ಕೊಟ್ಬಿಟ್ ಬರ್ತಿ ಶಿವ ಅಂತ ಕೊಡು.
ನೀ ಏನು ಕೊಡಬೇಡ ಕುಳ್ ನನ್ನ ಮಗನ ಕೂತ್ಕೊಂಡು ನಾನೇ ಹೋಗಿ ಕೊಟ್ಬಿಟ್ಟು ಬರ್ತೀನಿ ಕಣೆ, ನೀವು ಹೋದನಂತ ಕೊಡಕ. ರೀ ನನ್ ಚಿನ್ನ ಕಣ್ರಿ, ಏಳೇಳು ಜನ್ಮಕ್ಕೂ ನೀವೇ ನನ್ ಕಣ್ಣಾಗ್ಬೇಕು.
ಏನ ಆಯ್ತು ಬಿಡು ಶಿವ, ಅದಕ್ಕೆ ಯಾಕೆ ಹಿಂಗತ್ತ ಶಿವ ಅಂತ?
ಅಳ್ತಾ ಇಲ್ಲ ಆನಂದ ಬಾಷ್ಪ.
ಏ ಶಿವ ಅಂತ ಆನಂದ ಬಾಷ್ಪಲ್ಲ. ಇಲ್ಲಿ ಈ ಚಿನ್ನದ ಅನ್ಕ ಉದುರ್ಸಿಲ್ವ ಅದಕ್ಕ ಕನ್ನಡ ನೀ ಅಂತ ಮಂಗಿ ಅಂತ ನಂಗೆ ಗೊತ್ತಿಲ್ವ ಶಿವ ಅಂತ. ಶಿವ ಅಂತ ಒಂದ್ ಗಳ ಸ್ಟೀ ಮಾಡ್ಕೊ ನೋಡ ಚಿನ್ನು.
ಚೀ ಎಲ್ಲ ಕಣ್ರಿ,
ಮತ್ತೆ
ನಾನೇ ನಿಮ್ಗೆ
ಅಯ್ಯ ಜಾಸ್ತಿ ನುಲಿ ಬೇಡ ನಡ, ಮಂಗಿ ನುಲಿತಾಳ ಶಿವ ಅಂತ.
ಅದೆಂತದ ಚೊಟ್ಟ ಹಾಕ್ತಾರಲ್ಲ ತರ್ಸ್ಕೊಡ್ಲ್ಯಾ?
ಚೋಟ ಆಯ್ತು ಶಿವ ಅಂತ ಅದೆಲ್ಲ ಬಿಡ್ದು, ಎಲ್ಲ ಬಿಟ್ಬಿಡು ಚೋಟು.
ಒಂದ್ ಚೊಟ್ಟ ಹಾಕ್ರಿ,
ಏ ಥೋ ಎಂತ ಇಡ್ತೀಯಪ್ಪ ಶಿವ ಅಂತ. ಈ ತರನು ಉಂಟ ಜಗತ್ಲೆ.
ಚಿನ್ನ ಉದುರ್ಸಿದ್ರಲ್ಲ ಅದಕ್ಕ ಕಣ್ರಿ.
ಏ ಬೇಕಾಗಿಲ್ಲ ಕನ್ನಡ.
ಏನು ಒಂದು ಅನಕ ಪೂರ್ತಿ ಚಿನ್ನ ಉದುರ್ ಬಿಡ್ತಲ್ಲ ಹುಡುಗಾಟವಾ. ಹತ್ತು ಬೆಳ್ಳಗು ಉಂಗುರ ಮಾಡ್ಸಾಳ, ಒಚ್ಚರಿ ಮೂಲ ಮುರಿಸ್ಬಿಟ್ಟದೆ.
ಓ ಕುಷ್ಠರೋಗ ಕಣ್ಣಂಗ
ಕಿವಿಯಿಂದ ಮೂಗ್ಗ ಮುಗ್ದಾರ ಬೈತಲೆ ಬಟ್ಟು ನಾಗರ್ ಸಿಕ್ಕು ನಾಗರ್ ಸುತ್ತು ಗೆಜ್ಜೆ ಡಾಬು ಅವಳ ಸರ ಬೆಳ್ಳುಳ್ಳಿ ಸರ ಕಡ್ಲಕಾಯಿ ಸರ ಕೊತ್ಮುರಿ ಸರ ಬಾಳೆ ಸರ ಮಾತಾ ಸರ ಏನೆಲ್ಲಾ ಸರ ಕೊರೋನಾ ಸರ ಒಂಥರ ಅದು ಬಂದದ ಉಂಡುಂಡಕ.
ನಾಗರ್ ಸುತ್ತು ಸೌತೆಕಾಯಿ ಸರ ವರಣ ಸರಿ
ಎಲ್ಲಾ ತರದ ಒಡವೆಗಳನ್ನ ಹಾಕೊಂಬಿಟ್ಟವಳ. ಇವಿ ಪಾಟಿ ಒಡವೆ ಹಾಕೊಂಬಿಟ್ಟವಳಲ್ಲ. ಪಕ್ಕದ ಮನೇಲಿ ಇವಳು ಆರ್ಗಿತಿ ಒಬ್ಬಿದ್ದ, ಇವಳಿಗೂ ಅವಳಿಗೂ ಸ್ವಲ್ಪ ಡಗಾಪರು.
ಚಂದಾಗೆ ಬರು.
ಇವಿ ಪಾಟಿ ಒನ್ಕ ಹಾಕೊಂಬಿಟ್ಟವಳಲ್ಲ, ಏನ್ ಸಾಪ ದೂಪ ಹಾಕ್ ಕೂತಾಳವ.
ಅಯ್ಯಯ್ಯಯ್ಯ ರೋಲ್ಡ್ ಗೋಲ್ಡ್ ಹಾಕ ನಲಿತಾವಳ.
ಉಮಾ ಗೋಲ್ಡು ಆರ್ಟಿಫಿಷಿಯಲ್ ಅದಕ್ಕೆ ಇನ್ನೊಂದ್ ತಿಂಗ್ಳು ಕರ್ಕಾಕಂದ ಅಕ್ಕ ಅಣ್ಣ ಈ ತಳದಕ್ಕ ನಲಿಕ್ ತತ್ತಿರ್ಕನ ಸಾವಂತಿ ಬಾಟ್ಕಲ್ನ ಸಾವಂತಿ ಇನ್ಯಾರ್ಕಕ್ಕ ಈನ ಸಾವಂತಿಗೆ ಅಲ್ಲಿ ನೋಡಕ್ಕಲ್ಲಿ ರೋಲ್ಡ್ ಗೋಲ್ಡ್ ಅಕ್ಕನಲ್ಲಿದ ನನ್ ಗಂಡ ಬಿಡು ಒಂದ್ ಮೂಬಟ್ಟೆ ಡೈಮಂಡ್ ತಂದು ಹಾಕ್ತಾನ ಈ ತಳದಕ್ಕ ನಲಿಕ್ತ ಬೆಡಗ್ನ ಸಾವಂತಿ.
ಯಾರನ್ನು ಬೈತಿದೆ ಅಕ್ಕ? ಆಯ್ತು, ಸಮಾಧಾನ ಮಾಡ್ಕೋ.
ಏ ಕೂತ್ಕತೆ ನೀ ಯಾಕೆ ಹಿಂಗ್ ನಲ್ದೆ ನನ್ಗಲ್ಲ ಸಾವಂತಿ ಕಣಂಗ.
ಅದಕ್ಕೇನೋ ದೇವ್ರ ನಿನ್ನ ಹಿಂಗ್ ನಿಲ್ಸಿರೋದು.
ಇನ್ನೊಂದ್ ತಿಂಗ್ಳು ಕರ್ಗಾಗ್ದಾರ ಕೇಳ್ಬೇಕ್ರವ.
ಅಯ್ಯೋ, ರೋಲ್ಡ್ ಗೋಲ್ಡ್ ಅಂತ ಸುಮ್ಮನೆ ಬೈತಾಳ ಬಾಯಿಗೆ ಬಂದಾಗ. ಇದೇನಾಗದೆ ಒರಿಜಿನಲ್ ಚಿನ್ನ ಒನ್ ಕೈಯಿಂದ ಬಿದ್ದದ ಅಂತ ಅವಳು ಗೊತ್ತಿಲ್ಲ. ಮೂರ್ ತಿಂಗಳಾಗೋಯ್ತು, ನಾಲ್ಕು ತಿಂಗಳಾಗೋಯ್ತು. ನೀರ್ ಎತ್ಕೊಂಡ್ ಬತ್ತಾವಳ ಒಂದಿನ ನೋಡ್ಬಿಟ್ಟ ಇವ ಬಾಯಿ ಬಡ್ದ್ಬಿಟ್ಟ, ಹೋ ಹಾಕಿರೋದು ಒರಿಜಿನಲ್ಲೇ ಕಣವ, ನಾ ಏನೋ ಮಾಡ್ಲಿ ಎತ್ಕಳಿ ಬಿರ್ನ ನಾಚ್ಕನ ಸತ್ತೋಯ್ತಿ ಕವ ಅವಳ ಎದುರು ಇರ್ನಾರಿ ನಾನು ನಾ ಸತ್ತೋಯ್ತೀನಿ. ಪಕ್ಕದ ಮನೆ ಒಂದು ಇದಕ್ಕೆ ಹಿಂಗ ಆಡ್ತಾ ಇದೆ, ಇದಕ್ಕೆ ಹಿಂಗ ಆಡ್ತಿದೆ ಅಂದಿ, ಅದ್ ಹೆಂಗ್ ಬಂತು ಏನಂತ ನಾ ತಿಳ್ಕೊಬತ್ತೀನಿ ಸುಮ್ ಕೂತ್ಕ. ಅವ್ವ ಅವಳ ಎದುರುಗ್ ನಾ ಹೆಂಗವ ಬಾಳ್ಲಿ ಆ ಪಾಟಿ ಚಿನ್ನ ಹಾಕಳಲ್ಲ.
ಆಯ್ತು ಸುಮ್ಗಿರು, ಅದ್ ಹೆಂಗ್ ಬಂತು ಅಂತ ತಿಳ್ಕೊ ಬರೋದ್ ಬೇಡವಾ?
ಪಕ್ಕದ ಮನೆ ಬಂದಾಕ ಕೂತ್ಕೊಂಡ್ರಿ ಏನಾಗದ, ಕೂತ್ಕೊಂಡಿಕಪ್ಪ ಇದೇನವ ಮೈ ಮರಲ್ಲಿ ಈ ಪಾಟಿ ಚಿನ್ನ ಹಾಕಿದೆ, ಇದು ಎಲ್ಲಿತ್ತು ತಾಯಿ?
ಹಾ ಅಪ್ಪ ಇದ್ಯಾನವ
ಅಯ್ಯೋ ಅದೊಂದು ದೊಡ್ಡ ಕಥ, ನೀ ಯಾರಿಗೂ ಹೇಳಲ್ಲ ಅಂದ್ರೆ ನಿನ್ನ ಒಬ್ಬಳಿಗೆ ಹೇಳ್ತೀನಿ.
ನಾ ಯಾರ್ಗ ಹೇಳ್ದೇನೆ ಹೇಳಕ
ನಮ್ಮ ಟೇವ ಎಷ್ಟೊತ್ತು ಶಿವ ಶಿವ ಅಂತಂದಿಲ್ಲ,
ಗೊತ್ತು ಕಣ ಹೇಳು, ನಾವೇ ಬೆರ್ಗನ್ ಶಿವ ಅಂತ ನೀವೇ.
ಅವನ್ನ ಬೆರ್ಗನ್ ಶಿವ ಅಂತಿದ್ದೆಲ್ಲ ಕೇಳು ಹೇಳ್ಕೊಟ್ಟನು.
ಹ್ಮ್ ಏಳು ಮತ
ಒಂದಿನ ಅದೇನ್ ಬಂತು ನಂಗ ರಾಸ ಕಿಚ್ಚು ಕವ ಒಂಬತ್ ಬಿಂದಿಗೆ ಕಡಾಯಿಲಿ ಮಳ್ಳ ಮಳ್ಳ ಮಟ್ಟಕ್ಕೆ ನೀರ್ ಕಾಯಿಸ್ಬಿಟ್ಟಿ.
ಏನವ
ಕೊಳದ ಪಲಕ ಕಡ್ಡಿ ಕಟ್ಕೊಂಡು ನಮ್ಮ ಮನೆಯವ್ರ ನೆನ್ಸ್ಕೊಂಡ್ರ ಕಳ್ಳ ಕಿತ್ಕೊಳಂಗ ಆಯ್ತ ನಂಗ.
ಅಯ್ಯೋ ನೀ ಹೇಳ್ತೀರಿ ನನ್ ಕೊಳ್ಳ ಕಿತ್ಕೊಳಂಗಾಯ್ತು ಹೇಳ್ತಾ.
ನೀರ್ ಮನೆ ಕೂರ್ಸ್ಬಿಟ್ಟು ತಕೊಂಬಂದು ಶಿವ ಅನ್ನೋದ್ ಬುಡಿ ಅಂದ್ರೆ ಬುಡ್ನೆ ಎಲ್ಲ ಕ್ಯಾಣ ಬರಂಗೆ ಮಾತಾಡ್ಬಿಟ್ಟ ಅಲ್ಲುವಿ. ಎತ್ತಿ ರಪ ರಪ್ನ ಒಂಬತ್ ಬಿಂದ್ಗನು ಓದಿ ಕತ್ಕ ಅಂದಾಗ ಕೂತಾನ.
ಯಾರು ಅನಿಲ್ವ ಅವನ್ಗ? ಅವ್ವ
ಅದೇನ್ ರಾಸ್ ಬಂತು, ಅದೇನ್ ಕಿಚ್ಚು ಬಂತಕ್ಕವ, ಖಾಲಿ ಬಡಿ ಕುಸ ಅಂದ್ಬಿಟ್ಟ ನಂಗ.
ಅವ್ವ
ಆ ಕ್ಯಾಣಕ ಪಕ್ಕದಲ್ಲಿ ಒನ್ಕ ಇತ್ತು, ಎತ್ತಿ ರಪ್ಪನ ಬುಟ್ಟೆ ಬುಟ್ಟಿ ಕಾಕ.
ಬೂಟ ಹೋಯ್ತವ
ಅಯ್ಯೋ ಏ ಕೂತ್ಕೆಲ್ ಜಬ್ಬದ್ದು ಬಡದ ಬೇರ್ಸಗ ಆ ಪಾಟ್ಗ ಅಷ್ಟೊದ್ದಿದ್ದು ಅನ್ಕ ಎಲ್ಲ ಚಿನ್ನ, ಎಲ್ಲ ಚಿನ್ನ,
ಬೋನಿಲ್ಲ ಎಲ್ಲ ಅವ್ವ ಎಲ್ಲ ಚೆನ್ನಾಗೋಯ್ತವ.
ಎಲ್ಲ ಚಿನ್ನ. ಅದ್ರಲ್ಲಿ ಒಚ್ಚೋರಿ ಮೂಲ ಮುರಿಸ್ಬಿಟ್ಟು ಇಷ್ಟೆಲ್ಲ ಮಾಡಿಸ್ಕೊಂಡಿರೋದು. ಇನ್ನು ಈ ಪಾಟಿಗೆ ಇಷ್ಟುದ್ದಕ್ಕ ಬೀರಿನೊಳಗೆ ಹಂಗೆ ನಿಲ್ಸೀನಿ. ನಿಂದು ಮೊದ್ಲೇ ಬಚ್ಚಲ್ ಬಾಯಿ ನಿಂದು, ನಿನ್ನ ಒಬ್ಬಳಿಗೆ ಹೇಳಿದೀನಿ, ಊರಿಗೆಲ್ಲ ಹೇಳ್ಬಿಟ್ಟೆ ನೀನು.
ಥೂ ಥೂ ನಾ ಯಾರ್ಗ
ಇನ್ಕಮ್ ಟ್ಯಾಕ್ಸ್ನವ್ರು ಬಂದ ಆಮೇಲೆ ಕೂತ್ಕೊಂಡ್ರು.
ಇಲ್ಲಕ್ಕವ ನಾ ಯಾರ್ಗಳ್ದನ್ ಸುಮ್ ಕೂತ್ಕ.
ಇವೆಲ್ಲಾನು ಕೇಳ್ಕೊಂಡದೆ ಹಿಂಗ ಹಿಂಗ ಆಯ್ತಂತೆ, ಹಿಂಗ ಹಿಂಗ ಆಯ್ತಂತೆ ಅಂತ ಬಂದದ್ದೆ. ಇವಳಿಗೆಲ್ಲಾನು ಹೇಳ್ಬಿಟ್ಟ. ತಕಳೆ ಪಾವ ಎದ್ ಕೂತ್ಕೊಂಡ್ಬಿಟ್ಲ ಲಾಸ್ಟಿಗೆ.
ಅಯ್ಯಯ್ಯಯ್ಯ ನಾ ಎಲ್ಲ ಇಷ್ಟಕ್ಕೆ ನಲಿತಿತ್ತ ಕೋಲಾರ್ ಕೋಲಾರ್ ಚಿನ್ನದ ಗಂಡಿನ ಬಂದ್ ಬಿದ್ದೈತನ ಅಂತಾನೆ. ಅದಕ್ಕ ನಮ್ಮ ಮಟ್ಟೆವ ಶಿವ ಅನ್ನಲ್ಲ ಅಂದನ್ನ, ಅದಕ್ಕ ನಮ್ಮ ಮಟ್ಟೆವ ಮಳೆ ನೀರು ಉಯಿಸ್ಕೊಳ್ಳಲ್ಲ ಅಂದನ್ನ, ಅದಕ್ಕ ನಮ್ಮ ಮಟ್ಟೆವನ್ಗ ಒಂದ್ ಕೈಟ್ ಬೀಳಲ್ಲ ಅಂದದ. ಈ ನನ್ ಸಾವಂತಿದ್ದ ಚಿನ್ನದ್ರುತ್ತ ನನ್ ಗಂಡತೇನು ಹಸಿಟ್ರ ರವ ಬದ್ರತ್ತ ಈ ನನ್ ಸಾವಂತ ಏನ ಉದ್ರ ಸುಮ್ಕೋಗ ನಾವು ಉದ್ರಸ್ತಾನೆ ಕರೆಸು ಆಚಾರ್ಯ.
ಆಚಾರ್ಯ ಗಣೇಶನ್ ಕರ್ಸ್ಬಿಟ್ಟದೆ.
ಅಷ್ಟೇ ಅಪ್ಪ.
ಒಂದ್ ಎಲ್ಚಿ ಮರ ತರಿಸ್ಬಿಟ್ಟು ಒಂಬತ್ತು ಮುಕ್ಕಾಲ್ ಅಡಿ ಒನಕ ಮಾಡ್ಕೊಟ್ಬಿಟ್ಟನ ಆ ಪುಣ್ಯಾತ್ಮ ಬೇರೆ.
ಮತ್ತು ಮುಕ್ಕಾಲ.
ಎಲ್ಲ ಕುಟ್ಟದು ನಾಲ್ಕು ನಾಲ್ಕೂವರೆ ಅಡಿ, ಒಂಬತ್ತು ಮುಕ್ಕಾಲ್ ಯಾಕೆ ಮಾಡ್ಕೊಟ್ಟಾಳ ಮಾಡ್ಸಾಳ ಅಂದ್ರ ಬೀಳ ಚಿನ್ ಬೀಳುತ್ತ ಒಂಟು ಡಬಲ್ ಬೆಳ್ಳಿ ಅಂತ.
ಯಾತಿಗೆ ಅಪ್ಪ ಒಂದು ಇಲ್ಲ,
ಅದೇ ಒಂದ್ ಗಾದೆ ಹೇಳ್ತಾರ, ಎಂದು ಇದ್ದೆ ಉಳ್ಳಿ ಬಿತ್ತಿ.
ಒಂದು ಇಲ್ಲದಂಗ ಆಯ್ತಂತ.
ಸೋಮವಾರ ದಿನ ಪೂಜೆ ಇಟ್ಕೊಂಡಾಳ ಇವಳ ಗಂಡ. ಈ ಬಡ್ಡೆ ಇದೆ ಅಂತ ಅವ ಅಂದ್ರ ಲೈಫ್ ಪೂರ್ತಿ ಒಂದ್ಸಲು ಶಿವ ಅಂದಿಲ್ಲ ಅವ.
ಒಂಥರ
ಬೆಳಿಗ್ಗೆ ಆರು ಗಂಟೆಗೆ ಶುರು ಮಾಡಿದ್ರ ಒಬ್ಬ ಚೊಟ್ಟು ಬಿಡಾಕ ಸಾಯಂಕಾಲ ಕಂಟು ಆ ಚೊಟ್ಟೆ
ಒಂಥರ ವೆರೈಟಿ ಅವ.
ಕುಡ್ದು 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 ರಸಾಬಿಟ್ಟನ. ಹೆವಿ ಡ್ಯೂಟಿ ಏನಾವತ್ತು ಕುಡ್ದು ರಸ ಬತ್ತಾವನೆ. ಶಂದಿ ಶರೈ ಗಂಜ ಮಜ ಸ್ವರ್ಗ ಸಮಾನ, ಬ್ರಾಂದಿ ಕುಡಿದ ಮನುಜರೆಲ್ಲ ದೈವ ಸಮಾನ. Wine is better than whisky but not equal to this country. ಇವನ್ ತಿಥಿ ಮಾಡವ ಕುಡಿದಾಗ ಕನ್ನಡನೇ ಸರಿಯಾಗಿ ಮಾತಾಡಕ್ ಬರಲ್ಲ. ಕುಡ್ದು ಬಿಟ್ರ ಐದಾರು ಭಾಷ ಮಾತಾಡ್ತಾನೆ. ಇದು ಎಲ್ಲಿ ಕಲ್ತಿದ್ದಾನವ? ರೇ ರೇ
What is is problem darling? What is is problem?
ಹೆಂಗವ ರೇ, ಇವತ್ತಿನಿಂದ ನೀವು ಶಿವ ಅನ್ಬೇಕು ಕಣ್ರಿ.
ಯಾಕಮ್ಮೆ ಶಿವ ಅಂದ್ರೆ ಎಣ್ಣೆ ಒಳಕ್ ಹೋಗಲ್ಲ ಅಂದದ, ಅಥವಾ ಶಿವ ಅಂದ್ರೆ ಬಿಡಲಿ ಹೋಗ ಬರಲ್ಲ ಅಂದದ, ಅಥವಾ ಶಿವ ಅಂದ್ರೆ ಮುಂದಕ್ಕೆ ಬಿಳಕ್ ಗುಲಾಮಿ ಹಿಂದಕ್ ಬಿದ್ದ.
ಅಯ್ಯ ಕಕ್ಕಿಕ್ಬಿಟ್ಟೆ ಮುಂಡಕೋಸ ನಿಮ್ಮ ಅವತ್ತಿನ ಕಳ.
ಏ ಏನ್ ಬಯೋದು?
ಅವ್ವ ಈ ಪಾಟಿ ಕುಡ್ದಾನೆ ಶಿವ ಅಂದನವ ಇವ. ರೇ ಇವತ್ ಒಂದ್ಸಲಿ ಶಿವ ಅಂದ್ರೆ ನೂರು ರೂಪಾಯಿ ಕೊಡ್ತೀನಿ ಕಣ್ರಿ.
What per Shiva hundred rupees one double zero. Okay, twenty four hours Shiva. Give me advance please.
ಓಹ್ ಹೋದ್ರ ಆಯ್ತದ ಅಂದ್ಬಿಟ್ಟು ನೂರ್ ಕೊಡೋದು ಶಿವ ಅನ್ಸೋದು, ಇವ ಹೋಗಿ ಹೋಗಿ ಬುಟ್ಕ ಬುಟ್ಕ ಬರೋದು ಇವ. ಇದೇನಾಯ್ತು, ಯಾವ ಸಿಕ್ಕುತ್ತ ಅದನ್ನ ಬುಟ್ಕೊಂಡ್ ಬುಟ್ಕೊಂಡ್ ಬುಟ್ಕೊಂಡು ಬೆರ್ಕ ಆಗ್ಬಿಟ್ಟು ಒಂದ್ ಬರ ಸ್ವಾಮಾರ ಕಂಟ ಲೈಫ್ಲಿ ಎಷ್ಟು ಕುಡಿಬೇಕಾಗಿತ್ತು ಅಷ್ಟೆಲ್ಲ ಕುಡ್ದಾನ. ಕಣ್ಣುಗಣ ಮೂಗ್ಗಣ ಎಲ್ಲ ಅದೇ ಚೊಟ್ತಾದ, ಬೆವರು ಅದೇ ಬತ್ತಾದ, ಬಗ್ಗದ್ರ ತೊಳ್ಕತ್ತ ಮಟ್ಟು ಕುಡ್ದಾನ. ಕೇಡ್ಗಾಲ. ಭಾನುವಾರ ದಿನ ಬೆಳಗಾನ ಇಪ್ಪತ್ತೈದು ಬಿಂದಿಗೆ ಇಡೋ ದೇಕ್ಷ ಬತ್ತದ ನೋಡಿ, ಅದ್ರ ತುಂಬಾ ನೀರ ತುಂಬಿಟ್ಟು ನಡಟ್ಟಿ ಒಳಗ ನಾಲ್ಕು ಗುಂಡ್ಕಲ್ಲ ಮಾಡ್ಬಿಟ್ಟು ಕಾಯಿಸ್ಬಿಟ್ಟಾಳ ನೀರ. ಏನ್ ಗುಳುಗುಳು ಅಂತದ ಕೇಡ್ಗಾಲ. ಪಕ್ಕದ ಮನೆ ಕೊಳದಪ್ಪಲ ಕಡ್ಡಿ ಕಟ್ಟಿದ್ಲಲ್ಲ, ಇವ ಬಕೆಟ್ಗ ಒಂದ್ ಗಳನೆ ಕಟ್ಕೊಂಡ್ಬಿಟ್ಟಾಳ. ರೇ ರೇ ಎಂತಿಥಿ ಮಾಡ ಬಾ, ನೀವು ಚಿನ್ನ ಬೆಳವತ್ಲಿ ಹೆಂಗ್ ಮನ್ಗನ ನೋಡ್ ಕುಡ್ದ್ಬಿಟ್ಟು ನೀರ್ ಮನಗ್ ತಕೊಂಬಂದ್ ಕುಣ್ಸಾಳ.
ಹಾ
ಭೂಲೋಕ ಪ್ರಪಂಚ ಒಂದು ಕಾಣ್ತಿಲ್ಲ ಅವನ್ಗ.
ಮೇ ಬೆಂಕಿ ಹತ್ಕೊಂಡ್ಬಿಟ್ಟದ ಮೇ, ಏನಿದು ಹೊಗ ಬರ್ತದ.
ಆ ಹತ್ಗತ್ತ ಹತ್ಗದೆ ಇರು ಇರು ಶಿವಾನು ಈಗ ಮೊದ್ಲು
ಶಿವ ಕಾಚು
ಅಯ್ಯೋ ಕೊಟ್ಟ ನಿನ್ ತಿಥಿ ಮಾಡ ಅನ್ನು ಒಂದೇ ಸಲ ಕೊಟ್ಟನು ಈಗ ಲೆಕ್ಕಾಕೋ.
ಶಿವ
ಎತ್ತದೆ ಒಂದ್ ಬಕೀಟ ಬುಂಡ ನೀರ್ ಮನೆ, ಆ ನೀರ್ ಮನೆಯಲ್ಲೆಲ್ಲ ತುಂಬ ತುಂಬ ಕುಣಿತಾನೆ ಹುಡುಗಾಟವ ಮಳ್ಳ ನೀರು. ಇದ್ಯಾಕಲ್ಲ ಒಂದ್ ಬಕೆಟ್ಗೆ ಕಾ ಈ ನಾಯಿಗಳ ಮೇಲೆ ಕೂಟ್ರಿ ಗಿಟ್ರು ಬಿಟ್ಬಿಟ್ರೆ ಕಾಯ ಕಾಯ ಅಂತವಲ್ಲ, ಹಂಗಂದೆ ಮಳ್ಳ ನೀರು. ಇನ್ನು ಇಪ್ಪತ್ನಾಲ್ಕು ಬಕೆಟ್ ನಿಮ್ಮ ಅಪ್ಪ ಇಕ್ಕಂಡನ ಕೊಟ್ಟಿಲ್ವ ನೂರ್ ನೂರು ರೂಪಾಯಿ? ಹಾ, ಅಟಿ ಬಾಗ್ಲ ಹಾಕ್ಬಿಟ್ಟದೆ ದೀಪಾವಳಿ ಮದ್ದಿಡಂಗೆ ಹಿಡಿದು ಮಾಡ್ಬಿಟ್ಲ. ನನ್ನಷ್ಟು ದಾರು ನೀರ್ ಮಲ್ಲಿ ತುಂಡು ಈ ಕಣ್ಣು ಇಷ್ಟು ಉದ್ದಕ್ ಬಿದ್ದಾನ. ಅದೆಲ್ಲೇ ಒಂಚೂರು ಜೀವನ ಆಟ ಆಡ್ತಾ ಅದ. ಅಯ್ಯೋ ಒಂದ್ ತಿಥಿ ಮಾಡವ ಚಿನ್ ಬೀಳವತ್ ನೋಡ ಹೆಂಗ್ ನಳ್ಳತ್ ಮನಗನ. ಏ ಅನ್ನು ಶಿವ ಅನ್ನು ಬೇಗನ. ಅವ ಏನವ ಅಂತಿರೋದು ಒಂದು ಅರ್ಥವಾಯ್ತಿಲ್ವಲ್ಲ ನನ್ಗ. ಆ ಕುಡಿಬೇಕಂತಲ್ಲ ಈ ಸಾಯವತ್ಲಿ ಎಲ್ಲಿ ಕುಡಿಸ್ಲಿ ಅವನ್ಗ ನಾನು? ಬೀರು ನಡಿಲ್ ಮಡಗಿದ ಅಲ್ಲಿ ನಡಿಲಿ ಅಷ್ಟು ಅದ್ ಯಾವ್ದೋ ಹಳದಿ ಪ್ಯಾಕೆಟ್ ಮಡಗಿದ ಹಾಲ್ಕಿ ಹಾಕ್ಬಿಟ್ಟು ಒಂದ್ ಚೊಟ್ಟು ಬುಟ್ಟ ಬಾಯಿಗ, ಅದೇ ಬಾಯಿ ನೀರು ಅನ್ನಗದ ಒಟ್ಲಿ ಅಂದ್ಬಿಡು ಮತ್ತ ಬೇಗ. ಒನ್ಕಲಿ ರಾತ್ಪತ್ತ ಮಾಡದ್ಲಲ್ಲ ಗಣೇಶ್ ಮಾಡ್ಕೊಟ್ಟಿದ್ ಒನ್ಕಲಿ ಒಂಬತ್ತು ಕಾಲಡಿ ಒನ್ಕ ತಕೊಂಡ್ ಎತ್ತಿ ಒಡದೇಟ್ಗೆ ಎರಡು ಕಣ್ಣುಗಳು ಕಳ್ಕೊಂಡ್ ಕಳ್ಕೊಂಬಿಟ್ಟ. ಬುಂಡ ಕಾಯಿನ ಚಟ್ನಿ ಆಡಿಸ್ದಂಗ ಆಯ್ತು. ಅದ್ ಯಾರ್ ಫೋನ್ ಮಾಡ್ಬಿಟ್ರು ಐದ್ ನಿಮಿಷಕ್ ಬಂದ್ಬಿಡ್ತು ಪೊಲೀಸು. ಯಾವ ಟೇಸನ
ಕೌಲಂದೆ
ಬಂದ್ಬಿಟ್ರು. ಚಿನ್ನದ ಬಳ ಹಾಕೊಂಡು ಹೋಗ್ಬೇಕು ಅಂತಿದ್ದವಳನ್ನ ಬೆಳ್ಳಿ ಬಳ ಹಾಕೊಂಡು ಎಳ್ಕೊಂಡು ಹೋಯ್ತಾವ್ರ. ಈ ನಿಜವಾದ ಶಿವ ಅಂತಿದ್ದಲ್ಲ ಅವನ ಹೆಡ್ತಿ, ಅದೇ ಬೆರಗನ್ ಶಿವ ಅಂತ. ಅಯ್ಯೋ ಇವತ್ತು ಹಾಕೊಂಡ್ ಸೀರೆ ನಾಳ್ಗ ಹಾಕತಿಲ್ಲ, ಇವತ್ತು ಉಟ್ಕೊಂಡು ಇವತ್ತು ಹಾಕೊಂಡು ಒಡವೆ ನಾಳ್ಗ ಹಾಕತಿಲ್ಲ.
ಇನ್ನೆಲ್ಲಿ ತಳ ಹಂಗದಕ್ಕ ಬೆಡಗು ಎಲ್ರಿಗೂ ಬಂದ.
ಹೆಂಗಿದೆ ನೋಡಿ ನಿಜವಾದ ಶಿವನ ಭಕ್ತಿ. ಅದಕ್ಕೆ ನಾ ಬಡ್ಕೊಳ್ಳೋದು ನಿಮ್ಮೊಂದ್ಸಲ ಅಂದ್ರವ ಅಂದ್ರವ ಅಂತ.
ಹಾ,
ಒಂಬತ್ತು ಗಂಟೆಯಿಂದ ಒಂದ್ಸಲ ಅರ್ವ ಅಂದ್ರೆ ನೀವು ಹಾಗಂದ್ಬಿಟ್ಟು ನಾಳಕ್ ಮಳ್ಳ ನೀರ್ ಕಾಯಿ ಸೂದ್ ಬಿಟ್ರಿ ಗಂಡನ್ಗ ಚಿನ್ ಬೀಳುತ್ತಾ ಅಂದ್ಬಿಟ್ಟು.
ಅದೇ ತಾನೇಪ್ಪ. ಚಿನ್ನ ಬೀಳ ಚಿನ್ನ ಬೀಳಲ್ಲ, ಏಟ್ ಬೀಳ್ತಾವ ಅಷ್ಟೇ.
ಹಾ, ನಿಂಗೆ ಹೇಳ್ಕೊಟ್ ಬೊಡ್ಡಿದೇವನ ಅಂದ್ಬಿಟ್ಟು ನನ್ನ ಬಯಸ್ಬಿಟ್ರೆ ಆಮೇಲೆ. ಮನಸಾರೆ ಶಿವ ಅನ್ಬೇಕು. ಶಿವ ಅಂದ್ರಪ್ಪ, ಶಿವ ಅಂದ್ರಪ್ಪ. ಇದು ಶಿವನ ತತ್ವ, ಶಿವನ ಭಕ್ತಿ, ಶಿವನ ಲೀಲೆ.